ಪ್ರೀತಿಯ ವೀಕ್ಷಕರೇ, SSP scholarship ನಲ್ಲಿ ಯಾವೆಲ್ಲ ವಿದ್ಯಾರ್ಥಿ ವೇತನಕ್ಕೆ ನೀವು ಅಪ್ಲೈ ಮಾಡಬಹುದು, SSP scholarship ಹೇಗೆ ಕಾರ್ಯವನ್ನ ನಿರ್ವಹಿಸುತ್ತೆ, SSP scholarship ಬೇಕಾದಂತ ದಾಖಲೆಗಳೇನು? ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ, ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಬಹುತೇಕ ವಿದ್ಯಾರ್ಥಿಗಳು SSP scholarship ನಲ್ಲಿ scholarship ಅಂತ ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ಹಲವಾರು ಸಮಸ್ಯೆಗಳು ಕಂಡು ಬರ್ತವೆ. ಜೊತೆಗೆ ಮಾಹಿತಿಯ ಕೊರತೆಯು ಕೂಡ ಇರುತ್ತೆ. ಇಂತಹ ಸಂದರ್ಭದಲ್ಲಿ ಅವ್ರಿಗೆ ಮಾಹಿತಿಯನ್ನ ನಾನು ಕರೆಕ್ಟ್ ಆಗಿ ತಿಳಿಸ್ಕೊಟ್ರೆ ಅಪ್ಲೈ ಮಾಡೋದಕ್ಕೆ ಈಸಿ ಆಗ್ತದೆ. ಜೊತೆಗೆ SSP scholarship ಹೇಗೆ ಕೆಲಸ ಮಾಡುತ್ತೆ, ಬೇಕಾದಂತ ದಾಖಲೆಗಳೇನು, ಮತ್ತೆ ಯಾವ್ಯಾವ scholarship ಅಪ್ಲೈ ಮಾಡಬಹುದು ಅಂತಕ್ಕಂಥದ್ದನ್ನ ಈ ಮೂರು ವಿಚಾರಗಳನ್ನ ಇಟ್ಕೊಂಡು ಈ ವಿಡಿಯೋದಲ್ಲಿ ನಿಮ್ಗೆ ಬೇಕಾದಂತ ಮಾಹಿತಿಯನ್ನ ಒದಗಿಸ್ಕೊಡ್ತಾ ಇದ್ದೀನಿ. ಮತ್ತೆ ತಡ, ವಿಡಿಯೋ ಆರಂಭ ಮಾಡೋಣ ಬನ್ನಿ. ಅದಕ್ಕೂ ಮುನ್ನ ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ಜೊತೆಗೆ ನಾನ್ ಮಾಡ್ತಕ್ಕಂಥ ಈ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋಗಳು ತಕ್ಷಣ ಬಂದು ನಿಮ್ಗೆ ತಲುಪಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನ್ ಮಾಡ್ತಕ್ಕಂಥ ಎಲ್ಲ ವಿಡಿಯೋಗಳು ನೋಟಿಫಿಕೇಶನ್ ಮೂಲಕ ನಿಮಗ್ ಬಂದು ತಲುಪ್ತವೆ. ಮಾಡ್ಕೊಳ್ತೀರಲ್ಲ, ಬನ್ನಿ ವಿಡಿಯೋನ ಆರಂಭ ಮಾಡೋಣ. ಮೊದಲಿಗೆ SSP scholarship ನ ಕಾರ್ಯಗಳೆಂತವು ಅಂತ ನೋಡೋದಾದ್ರೆ, ಮೊದಲನೇದು ಅರ್ಜಿ ಸಲ್ಲಿಕೆ. ಈ ಪೋರ್ಟಲ್ ಅಲ್ಲಿ ನೀವು ಪ್ರೀ ಮೆಟ್ರಿಕ್ ಮತ್ತು ಪೋಸ್ಟ್ ಮೆಟ್ರಿಕ್ ಅಂದ್ರೆ ಅಪ್ ಟು SLC ಮತ್ತೆ SLC ನಂತರ ಈ ಎರಡೂ scholarship ಅಪ್ಲೈ ಮಾಡೋದಕ್ಕೆ ಈ ಒಂದು SSP scholarship ಅವಕಾಶವನ್ನು ಮಾಡಿಕೊಟ್ಟಿದೆ, ಆ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಎರಡನೇದು ಅರ್ಜಿ ಸ್ಥಿತಿಯನ್ನ ಅಂದ್ರೆ ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ನೀವು ಟ್ರ್ಯಾಕ್ ಮಾಡಬಹುದು. ಇದನ್ನು ಕೂಡ SSP scholarship portal ಒಳಗಡೆನೆ ಮಾಡಬಹುದು. ನೀವು ಅರ್ಜಿ ಹಾಕಿದ ನಂತರದಲ್ಲಿ ಅದು ಸ್ಟೇಟಸ್ ಏನಿದೆ ಮತ್ತೆ ಅರ್ಜಿಯ ಸ್ಥಿತಿಗತಿಗಳು ಯಾವ ತರ ಇದಾವೆ, ಅರ್ಜಿ ರಿಜೆಕ್ಟ್ ಆಗಿದೆಯಾ, ಅಪ್ರೂವ್ ಆಗಿದೆಯಾ, scholarship ಎಷ್ಟು ಬರ್ತಾ ಇದೆ, ಮತ್ತೆ ಅದು ಸ್ಯಾಂಕ್ಷನ್ ಆಗಿದೆಯಾ, ಎಲ್ಲ ವಿಚಾರಗಳನ್ನ SSP scholarship portal ಒಳಗಡೆನೆ ನೋಡ್ಲಿಕ್ಕೆ ಸಾಧ್ಯ ಇದೆ. ಯಾರು ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿ ವೇತನಕ್ಕೆ ಅಪ್ಲೈ ಮಾಡಿರ್ತಾರೋ ಅವ್ರಿಗೊಂದು ID ಬಂದಿರುತ್ತೆ. ಅವರು ಆ ID ಇಂದ ಲಾಗಿನ್ ಆಗಿ ಪಾಸ್ವರ್ಡ್ ಹಾಕಿ ಆ ಟ್ರ್ಯಾಕಿಂಗ್ ಅನ್ನ ಮಾಡ್ಕೋಬಹುದು. ಇನ್ನು ಪ್ರೀ ಮೆಟ್ರಿಕ್ ಅಂತ ಏನ್ ಕರಿತೀವೋ, ಅಂದ್ರೆ ಅಪ್ ಟು SLC ಅಂತ ಕರಿತೀವೋ, ಅವ್ರಿಗೆ ಸ್ಯಾಟ್ಸ್ ನಂಬರ್ ಅಂತ ಒಂದಿರುತ್ತೆ, SATS number ಅಂತ ಇರುತ್ತೆ. ಆ ನಂಬರ್ ಅನ್ನ ಹಾಕಿ ಪಾಸ್ವರ್ಡ್ ಅನ್ನ ಹಾಕಿ ಟ್ರ್ಯಾಕ್ ಮಾಡ್ಬೋದು. ಈ ಎರಡೂ ತರದಲ್ಲಿ ಎರಡೂ ವಿದ್ಯಾರ್ಥಿಗಳು ಟ್ರ್ಯಾಕ್ ಮಾಡ್ಲಿಕ್ಕೆ ಅವಕಾಶ ಇದೆ ಈ ಒಂದು SSP portal ನಲ್ಲೇ. ಇನ್ನು ಮೂರನೇದಾಗಿ ದಾಖಲೆ ನಿರ್ವಹಣೆ. ಅಂದ್ರೆ SSP ಪೋರ್ಟಲ್ಗೆ ಬೇಕಾದಂತ ದಾಖಲೆಗಳೇನಿದೋ, ಆ ಮುಂದಕ್ಕೆ ಹೇಳ್ತೀನಿ ಯಾವ ದಾಖಲೆಗಳು ಬೇಕು ಅಂತ. ಆ ಎಲ್ಲ ದಾಖಲೆಗಳನ್ನ ನೀವು ಪೋರ್ಟಲ್ ಒಳಗಡೆ ಅಪ್ಲೋಡ್ ಮಾಡಬಹುದು, ಜೊತೆಗೆ ನಿರ್ವಹಣೆ ಮಾಡಬಹುದು. ಅಂತ ಹೇಳಿದ್ರೆ ಅದು ಬೇಕಾ ಬೇಡವಾ, ಮತ್ತೆ ಬೇಡ ಅಂತ ಹೇಳಿದ್ರೆ ತೆಗೆದುಹಾಕೋದು, ಮತ್ತೆ ರೀ ಅಪ್ಲೋಡ್ ಮಾಡೋದು, ಇದಕ್ಕೆಲ್ಲ ಅವಕಾಶ ಈ ಒಂದು SSP portal ಒಳಗಡೆನೆ ಇದೆ. ಇನ್ನು ನಾಲ್ಕನೇದಾಗಿ ಅಧಿಸೂಚನೆಗಳು. ಏನು SSP ಪೋರ್ಟಲ್ಗೆ ಸಂಬಂಧಪಟ್ಟಂತೆ, it means ವಿದ್ಯಾರ್ಥಿ ವೇತನಕ್ಕೆ ಸಂಬಂಧಪಟ್ಟಂತೆ ನೋಟಿಫಿಕೇಶನ್ಗಳಾಗ್ಬೋದು, ಸುತ್ತೋಲೆಗಳಾಗ್ಬೋದು, ಮತ್ತೆ ಲಾಸ್ಟ್ ಡೇಟು ಮತ್ತೆ ಏನೇನ್ ಇನ್ಫಾರ್ಮೇಶನ್ಸ್ ನಿಮಗೆ ಬೇಕಾಗುತ್ತೋ ಅದು SSP portal ಒಳಗಡೆನೆ ಡಿಸ್ಪ್ಲೇ ಆಗುತ್ತೆ. ನೀವು ಅದನ್ನ ನೋಡ್ಕೋಬಹುದು. ಈ ಪೋರ್ಟಲ್ ಒಳಗಡೆನೆ ಏನು ನವೀಕರಣ ಆಗ್ಬೇಕಾ, ಮತ್ತೆ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೇಕಾ, ಮತ್ತೆ ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಎಲ್ಲ ವಿವರಣೆಗಳನ್ನು ಕೂಡ ಈ ನೋಟಿಫಿಕೇಶನ್ ಮೂಲಕನೇ ನಿಮಗೆ ಆ ಒಂದು ಪೋರ್ಟಲ್ ಒಳಗಡೆನೆ ಡಿಸ್ಪ್ಲೇ ಆಗುವಾಗೆ ಮಾಡಿದ್ದಾರೆ. ನೀವು ಅಲ್ಲಿ ಹೋಗಿ ನೋಡುವುದರ ಮೂಲಕ ಎಲ್ಲ ಮಾಹಿತಿಯನ್ನು ಕೂಡ ಇದೇ ಪೋರ್ಟಲ್ ಒಳಗಡೆ ಪಡ್ಕೋಬಹುದು. ಅದ್ ಹೇಗೆ ಅಂತಕ್ಕಂಥದ್ದನ್ನ ನಿಮ್ಗೆ ಏನಾದ್ರು ಗೊತ್ತಿಲ್ಲ ಅಂತ ಹೇಳಿದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡಿ, ನಾನು ಅದಕ್ಕೆ ಮತ್ತೊಂದು ಡೆಡಿಕೇಟ್ ವಿಡಿಯೋನ ಮಾಡ್ಕೊಡ್ತೇನೆ. ಇನ್ನು ಐದನೇದಾಗಿ ದೋಷ ಪರಿಹಾರ ಅಂತ ಹೇಳಿದ್ರೆ, ಏನು SSP portal ನಲ್ಲಿ ನಿಮ್ಮ scholarship ಗೆ ಪ್ರಾಬ್ಲಮ್ ಆಗಿದೆಯೋ ಅದನ್ನ ನೋಟಿಫೈ ಮಾಡ್ತಾರೆ ಅಥವಾ ನಿಮ್ಗೆ ಒಂದು ಮೆಸೇಜ್ ಅನ್ನ ಹಾಕ್ತಾರೆ. ಆ ಸಂದರ್ಭದಲ್ಲಿ ನೀವು ಇದೇ SSP portal ಹೋಗಿ ಅಲ್ಲಿ ಏನಾಗಿದೆ ಅಂತಕ್ಕಂಥದ್ದನ್ನ ಫೈಂಡ್ ಮಾಡಿ ಅದರ ನಿವಾರಣೆಯನ್ನ ಇದೇ ಪೋರ್ಟಲ್ ಅಲ್ಲಿ ಮಾಡಬಹುದು. ಅದನ್ನ ಎಡಿಟ್ ಮಾಡೋಕ್ಕಾದ್ರೆ ಎಡಿಟ್ ಮಾಡ್ಬೋದು, ಅಥವಾ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೇಕಾಗುತ್ತೆ ಅಂದ್ರೆ ಹೊಸದಾಗಿ ಅಪ್ಲಿಕೇಶನ್ ಹಾಕ್ಬೋದು. ಈ ಎಲ್ಲ ಕಾರ್ಯಗಳನ್ನು ನೀವು ಈ ಒಂದು ಪೋರ್ಟಲ್ ಒಳಗಡೆನೆ ಮಾಡಬಹುದು. ಇನ್ನು ಆರನೇದಾಗಿ ವಿದ್ಯಾರ್ಥಿ ವೇತನದ ಮಾಹಿತಿ. ಅಂದ್ರೆ ಯಾವ ಯಾವ ವಿದ್ಯಾರ್ಥಿ ವೇತನ ಸಿಗುತ್ತೆ, ಮತ್ತೆ ಅರ್ಹತೆಗಳೇನು, ಮತ್ತೆ ಲಾಸ್ಟ್ ಡೇಟ್ ಯಾವುದು, ಏನೇನ್ ಇನ್ಫಾರ್ಮೇಶನ್ ನಿಮಗೆ ವಿದ್ಯಾರ್ಥಿ ವೇತನ ರಿಲೇಟೆಡ್ ಬೇಕಾಗುತ್ತೋ ಆ ಎಲ್ಲ ಇನ್ಫಾರ್ಮೇಶನ್ಸ್ ನ ಈ SSP portal ಒಳಗಡೆನೆ ನಿರ್ವಹಿಸ್ಲಿಕ್ಕೆ ಸಾಧ್ಯ ಇದೆ. ಈ ಎಲ್ಲ ಕಾರ್ಯಗಳನ್ನ ಮಾಡ್ಲಿಕ್ಕೆ SSP portal ಅವಕಾಶವನ್ನ ಮಾಡಿಕೊಟ್ಟಿದೆ. ನೀವು ಈ ಒಂದು ಪೋರ್ಟಲ್ ಒಳಗಡೆ ಈ ಎಲ್ಲ ಮಾಹಿತಿಯನ್ನ ಕಲೆ ಹಾಕ್ಬೋದು ಮತ್ತೆ ಕೆಲಸ ಮಾಡ್ಬೋದು. ಈಗ ಯಾವೆಲ್ಲ ವಿದ್ಯಾರ್ಥಿ ವೇತನಗಳಿಗೆ ಅಪ್ಲೈ ಮಾಡ್ಬೋದು ಅಂತಕ್ಕಂಥ ನೋಡೋಣ ಬನ್ನಿ. ಈ SSP portal ನಲ್ಲಿ ವಿದ್ಯಾಸಿರಿ ವಿದ್ಯಾರ್ಥಿ ವೇತನಕ್ಕೂ ಕೂಡ ಅಪ್ಲೈ ಮಾಡ್ಬೋದು. ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಿಂದ ನೀಡ್ತಿರ್ತಕ್ಕಂಥ ಈ scholarship ಏನಿದೆ ಇದನ್ನ SSP portal ನಲ್ಲೇ ಅಪ್ಲೈ ಮಾಡಿ ನೀವು ತಗೋಬಹುದು. ಈ ವಿದ್ಯಾರ್ಥಿ ವೇತನ ಯಾರು ಸರ್ಕಾರಿ ಹಾಸ್ಟೆಲ್ಗಳಲ್ಲಿ OBC ವಿದ್ಯಾರ್ಥಿಗಳು ಉಳಿದುಕೊಂಡು ಕಲಿಕೆಯನ್ನ ಮುಂದುವರಿಸ್ತಾ ಇದ್ದಾರೋ ಅಂತಹ ವಿದ್ಯಾರ್ಥಿಗಳಿಗೆ ಆಹಾರ ಮತ್ತು ವಸತಿ ವೆಚ್ಚ ಅಂತ ಹೇಳಿ ಎರಡನ್ನು ಕೂಡಿಸಿ scholarship ಆಗಿ ಕೊಡುತ್ತೆ. ಆ scholarship ನ ತಗೋಬೇಕು ಅಂತ ಹೇಳಿದ್ರೆ ವಿದ್ಯಾಸಿರಿ scholarship ಒಳಗಡೆ ಹೋಗಿ ನೀವು ಅಪ್ಲೈ ಮಾಡಿ ವಿದ್ಯಾರ್ಥಿ ವೇತನವನ್ನು ಪಡ್ಕೋಬಹುದು. ಇದು ಮೇಜರ್ ಆಗಿ OBC student ಗಳಿಗೆ ಸಂಬಂಧಪಟ್ಟಿದ್ದು. ಇನ್ನು ಎರಡನೇದು CM ರೈತ ವಿದ್ಯಾನಿಧಿ ವಿದ್ಯಾರ್ಥಿ ವೇತನ. ಈ ವಿದ್ಯಾರ್ಥಿ ವೇತನವನ್ನ ಕರ್ನಾಟಕದಾದ್ಯಂತ ಯಾವ ವಿದ್ಯಾರ್ಥಿಗಳು ರೈತರ ಮಕ್ಕಳಾಗಿದ್ದಾರೋ, ಅವರಿಗೆ ರೈತರ ಮಕ್ಕಳು ಅಂತ ಹೇಳಿ ಒಂದು ಸರ್ಟಿಫಿಕೇಶನ್ಸ್ ಇದೆಯೋ ಅಂತ ಮಕ್ಕಳುಗಳು ಈ ಒಂದು scholarship ಗೆ ಅಪ್ಲೈ ಮಾಡುವ ಮೂಲಕ ವಿದ್ಯಾರ್ಥಿ ವೇತನವನ್ನು ಪಡ್ಕೋಬಹುದು. ಇದು ಕೂಡ SSP scholarship ಒಳಗಡೆನೆ ನೀವು ಅಪ್ಲೈ ಮಾಡ್ಲಿಕ್ಕೆ ಅವಕಾಶ ಇದೆ. ಈ ವಿದ್ಯಾರ್ಥಿ ವೇತನ ಮೆಟ್ರಿಕ್ ಪೂರ್ವ ಮತ್ತು ಮೆಟ್ರಿಕ್ ನಂತರದ ಎರಡೂ ವಿದ್ಯಾರ್ಥಿಗಳು ಅಪ್ಲೈ ಮಾಡಿ ಪಡ್ಕೊಳ್ಳೋದಕ್ಕೆ ಅವಕಾಶ ಇದೆ. ಇನ್ನು ಮೂರನೇದಾಗಿ UDID ವಿದ್ಯಾರ್ಥಿ ವೇತನ. ಅಂದ್ರೆ ಯಾರು ವಿಶಿಷ್ಟ ಅಂಗವೈಕಲ್ಯವನ್ನು ಹೊಂದಿರ್ತಾರೋ, ಫಿಸಿಕಲಿ ಚಾಲೆಂಜ್ಡ್ ಅಂತ ಕರಿತೀವಲ್ಲ, ಅವರು ಈ ಒಂದು scholarship ಗೆ ಅಪ್ಲೈ ಮಾಡಬಹುದು. ಇವ್ರಿಗೆ UDID ಅಂತಕ್ಕಂತ ಒಂದು ID ಬಂದಿರತ್ತೆ. ಅಂಗವೈಕಲ್ಯತೆಯನ್ನ ನೀವು ಹಾಸ್ಪಿಟಲ್ಗಳಲ್ಲಿ ಅದನ್ನ ಚೆಕ್ ಮಾಡಿ ಅದೆಲ್ಲವನ್ನ ಕ್ಲಾರಿಫೈ ಮಾಡಿದಂತ ಸಂದರ್ಭದಲ್ಲಿ ಒಂದು ಸರ್ಟಿಫಿಕೇಟ್ ಬರುತ್ತೆ. ಅದರಲ್ಲಿ ಒಂದು ID number ಬಂದಿರುತ್ತೆ, ಅದನ್ನ UDID number ಅಂತ ಕರಿತೀವಿ. ಆ ಒಂದು ID ಇದ್ದವರು ವಿಶಿಷ್ಟ ಅಂಗವೈಕಲ್ಯ ವಿದ್ಯಾರ್ಥಿ ವೇತನಕ್ಕೆ ಅಪ್ಲೈ ಮಾಡಬಹುದು. ಇವರಿಗೆ ವಿಶೇಷವಾಗಿ ಒಂದಷ್ಟು scholarship ಹೆಚ್ಚಿಗೆ ಸಿಗುತ್ತೆ. ಇವರು ದೈಹಿಕವಾಗಿ ಅಶಕ್ತ ವಿದ್ಯಾರ್ಥಿಗಳಾಗಿರೋದ್ರಿಂದ ಇವರಿಗೆ ಒಂದಷ್ಟು scholarship ನ ಈ ಒಂದು ರೀತಿಯಲ್ಲೇ ಪ್ರೊವೈಡ್ ಮಾಡುವ ಮೂಲಕ ಇವರ ವಿದ್ಯಾರ್ಥಿ ಜೀವನಕ್ಕೆ ಪ್ರೋತ್ಸಾಹವನ್ನ ನೀಡ್ತಾರೆ. ಈ scholarship ಕೂಡ SSP portal ಒಳಗಡೆನೆ ನೀವು ಅಪ್ಲೈ ಮಾಡಬಹುದು. ಇನ್ನು ಉಳಿದಂತೆ ವಿದ್ಯಾರ್ಥಿ ವೇತನದ ನಿರ್ವಹಣೆಯನ್ನು ಕೂಡ ಇದ್ರೊಳಗಡೆನೆ ನಡೆಯುತ್ತೆ. ಅಂದ್ರೆ ಯಾವ್ಯಾವ ಕ್ಯಾಟಗರಿ ಸ್ಟೂಡೆಂಟ್ಸ್ ಅಪ್ಲೈ ಮಾಡಿದ್ದಾರೆ, ಅವ್ರಿಗೆ ಎಷ್ಟೆಷ್ಟು scholarship ನ ಕೊಡ್ಲಾಗುತ್ತೆ, ಅವರ ಜಾತಿ ಆಧಾರದ ಮೇಲೆ, ಅವರ ಮತದ ಆಧಾರದ ಮೇಲೆ ಎಷ್ಟೆಷ್ಟು scholarship ನ ಕೊಡ್ಬೇಕು ಅಂತಿದೆಯೋ ಅಷ್ಟು scholarship ನ SSP portal ನಲ್ಲೇ ಮ್ಯಾನೇಜ್ ಮಾಡಲಾಗುತ್ತೆ. ಇನ್ನು ಉಳಿದಂತೆ ಶುಲ್ಕ ಮರುಪಾವತಿಗೂ ಕೂಡ ಇದೇ ಒಂದು ಪೋರ್ಟಲ್ ನಲ್ಲಿ ನೀವು ಅಪ್ಲೈ ನ ಮಾಡ್ಬೇಕಾಗತ್ತೆ. ಅಂದ್ರೆ ಏನು ನೀವು ಫೀಸ್ ಕಟ್ಟಿರ್ತೀರೋ, ಕೆಲವು ಜನ ಕೆಇಗೆ ಕಟ್ಟಿರ್ತಾರೆ, ಅಂದ್ರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರಕ್ಕೆ ಕಟ್ಟಿರ್ತಾರಲ್ಲ ಫೀಸ್ಗಳು, ಅವುಗಳನ್ನು ಕೂಡ ನೀವು ಮರುಪಾವತಿಯನ್ನ ಮಾಡಬಹುದು. ಅಂದ್ರೆ ಕೆಲವು ಇಂಜಿನಿಯರಿಂಗ್ ಸ್ಟೂಡೆಂಟ್ಗಳು, ಮೆಡಿಕಲ್ ಸ್ಟೂಡೆಂಟ್ಗಳು ಈ ಕೆಇ ಕಡೆಯಿಂದ ಅಡ್ಮಿಷನ್ ತಗೊಳ್ಳುವಂತ ಸಂದರ್ಭದಲ್ಲಿ ಶುಲ್ಕವನ್ನು ಕಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ಕೆಇ ಮೂಲಕ ನೀವು ಈ ಒಂದು ಅಪ್ಲೈ ಅನ್ನ ಮಾಡಿಕೊಂಡು SSP portal ನಲ್ಲೇ ಈ ಒಂದು ಮರುಪಾವತಿಯನ್ನು ಕೂಡ ಮಾಡಿಸ್ಕೋಬಹುದು. ಇನ್ನು ಉಳಿದಂತೆ ಕಾಲೇಜುಗಳು, ಸ್ಕೂಲ್ ಕಟ್ಟಂತ ಫೀಸ್ಗಳನ್ನು ಕೂಡ ನೀವು ಮರುಪಾವತಿಯನ್ನ ಮಾಡ್ಲಿಕ್ಕೆ SSP portal under ಅಲ್ಲೇ ನೀವು ಅಪ್ಲೈ ಮಾಡಿ ಆ ಮರುಪಾವತಿಯನ್ನ ಮಾಡ್ಕೋಬೇಕಾಗತ್ತೆ. ಹೀಗೆ ಎಲ್ಲಾ ರೀತಿಯ ವಿದ್ಯಾರ್ಥಿ ವೇತನಗಳಿಗೆ SSP scholarship ಬಹಳ ಮುಖ್ಯವಾಗಿದ್ದು, ಈ ಪೋರ್ಟಲ್ ಒಳಗಡೆನೆ ನೀವು ಎಲ್ಲವನ್ನ ಅಪ್ಲೈ ಮಾಡಿ ಪಡ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಇನ್ನು ಅಪ್ಲೈ ಮಾಡುವ ಸಂದರ್ಭದಲ್ಲಿ ಯಾವ ಯಾವ ದಾಖಲೆಗಳು ಮುಖ್ಯ ಆಗ್ತವೆ ಅನ್ನುವಾಗ, ಮೊದಲನೇದಾಗಿ ಹಿಂದಿನ ತರಗತಿಯಲ್ಲಿ ಓದಿದಂತ ಅಂಕಪಟ್ಟಿ ಬೇಕಾಗುತ್ತೆ. ಈಗ ನೀವು PUC ಇದ್ದೀರಿ ಅಂತ ಹೇಳಿದ್ರೆ SSLC ಗೆ ನೀವು ಅಪ್ಲೈ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ SLC ಅಂಕಪಟ್ಟಿ ಬೇಕಾಗುತ್ತೆ. ನೀವು ಡಿಗ್ರಿಲಿ ಇದ್ದೀರಿ, PUC scholarship apply ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ PUC ಅಂಕಪಟ್ಟಿ ಬೇಕಾಗುತ್ತೆ. ಅಂದ್ರೆ ನೀವು ಯಾವ ವರ್ಷದಲ್ಲಿ ಓದ್ತಾ ಇದ್ದೀರೋ ಅದರ ಹಿಂದಿನ ವರ್ಷದ ಅಂಕಪಟ್ಟಿಯನ್ನ ನೀವು ಅಪ್ಲೋಡ್ ಮಾಡ್ಬೇಕಾಗತ್ತೆ. ನೀವೇನಾದ್ರೂ ದ್ವಿತೀಯ PUC ಓದ್ತಾ ಇದ್ರೆ ಪ್ರಥಮ PUC ಅಂಕಪಟ್ಟಿಯನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಪ್ರಥಮ ಡಿಗ್ರಿನಲ್ಲಿ ಓದ್ತಾ ಇದ್ರೆ ದ್ವಿತೀಯ PUC ಇದನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಇನ್ನು ಪ್ರಥಮ PUC ಇದ್ರೆ SLC ಇದನ್ನ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಹೀಗೆ ಹಿಂದಿನ ತರಗತಿಯ ಅಂಕಪಟ್ಟಿಯನ್ನ ನೀವು ಅಪ್ಲೋಡ್ ಮಾಡುವ ಮೂಲಕ ದಾಖಲೆಯನ್ನ ಒದಗಿಸಬೇಕಾಗತ್ತೆ. ಇನ್ನು ಎರಡನೇದಾಗಿ ಜಾತಿ ಪ್ರಮಾಣ ಪತ್ರ, ಇದು ಕೂಡ ಅಗತ್ಯವಿದ್ದರೆ ಅಂತಾರೆ. ಅಂದ್ರೆ ಏನು ಯಾವ ಯಾವ ಕ್ಯಾಟಗರಿಗೆ ಕ್ಯಾಟಗರಿ ಪ್ರೂವ್ ಮಾಡಕ್ಕೆ ಅಂತೇಳಿ ಸರ್ಟಿಫಿಕೇಟ್ ಬೇಕೋ ಅಂತ ಸಂದರ್ಭದಲ್ಲಿ ಕ್ಯಾಟಗರಿ ಸರ್ಟಿಫಿಕೇಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಕೆಲವು ಕ್ಯಾಟಗರಿಗೆ ಬೇಕಾಗಲ್ಲ. ಈಗ ಜನರಲ್ ಕ್ಯಾಟಗರಿ ಆಗ್ಬೋದು, ಅವ್ರಿಗೆ ಕ್ಯಾಟಗರಿ ಸರ್ಟಿಫಿಕೇಟ್ ಇರಲ್ಲ. ಅವರು EWS ಅಲ್ಲಿ ಅಂದ್ರೆ ಎಕನಾಮಿಕಲಿ ವೀಕರ್ ಸೆಕ್ಷನ್ ಅಲ್ಲಿ ಅಪ್ಲೈ ಮಾಡ್ತಿರ್ತಾರೆ, ಅಂತ ಸಂದರ್ಭದಲ್ಲಿ ಬೇಕಾಗಿಲ್ಲ. SC, ST, ಈ ತರದ ವಿದ್ಯಾರ್ಥಿ ವೇತನಗಳು ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ಕ್ಯಾಟಗರಿ ಸರ್ಟಿಫಿಕೇಟ್ ಬೇಕಾಗುತ್ತೆ. ಆಗ ನೀವು ಕ್ಯಾಟಗರಿ ಸರ್ಟಿಫಿಕೇಟ್ ಅನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ನು ಅಂಗವೈಕಲ್ಯ ಪ್ರಮಾಣ ಪತ್ರ, ಇದು ಕೂಡ ಅಗತ್ಯವಿದ್ದರೆ ಅಂತಾರೆ. ಯಾರಿಗೆ ನೀಡಿದೆಯೋ, ಯಾರು ಫಿಸಿಕಲಿ ಚಾಲೆಂಜ್ಡ್ ಇದ್ದಾರೋ ಅವ್ರು ಮಾತ್ರ ಇದನ್ನ ಅಪ್ಲೈ ಮಾಡ್ತಾರೆ, ಬೇರೆಯವ್ರಿಗೆ ಬೇಕಾಗಿಲ್ಲ. ಆದಿಸಿಂದಾಗಿ ಯಾರಿಗೆ ಬೇಕಾಗಿದೆಯೋ ಅವರು ಅಪ್ಲೋಡ್ ಮಾಡ್ಬೇಕಾಗತ್ತೆ ಈ ಒಂದು ಪ್ರಮಾಣ ಪತ್ರವನ್ನ. ಇನ್ನು ಅರ್ಜಿದಾರರ ಭಾವಚಿತ್ರ ಅಂತಾರೆ, ಅಂದ್ರೆ ಪಾಸ್ಪೋರ್ಟ್ ಸೈಜ್ ಕಲರ್ ಫೋಟೋಗ್ರಾಫ್. ನೀವು ಇತ್ತೀಚೆಗೆ ತೆಗೆಸಿರ್ತಕ್ಕಂಥ ಫೋಟೋಗ್ರಾಫ್ ನ ಅಪ್ಲೋಡ್ ಮಾಡಿ. ಯಾಕಂತ ಹೇಳಿದ್ರೆ ವೆರಿಫಿಕೇಶನ್ ಮಾಡುವಂತ ಸಂದರ್ಭದಲ್ಲಿ ಅದು ಒಂದು ಕ್ಲಾರಿಟಿಯನ್ನ ಕೊಡುತ್ತೆ. ಇನ್ನು ಉಳಿದಂತೆ ಆದಾಯ ಪ್ರಮಾಣ ಪತ್ರ, ಇನ್ಕಮ್ ಸರ್ಟಿಫಿಕೇಟ್, ಇದು ಕಂಪಲ್ಸರಿ ಎಲ್ರಿಗೂ ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಇನ್ಕಮ್ ಇಂತಿಷ್ಟು ಒಳಗೆ ಇರಬೇಕು ಅಂತ ಹೇಳಲಾಗಿದೆ. ಆ ದಿಸೆಯಿಂದಾಗಿ ಇನ್ಕಮ್ ಸರ್ಟಿಫಿಕೇಟ್ ನ ನೀವು ಮಾಡಿಸಲೇಬೇಕಾಗತ್ತೆ. ಇನ್ನು ನಂತರದಲ್ಲಿ ಕರ್ನಾಟಕದ ವಾಸಿಯಾಗಿರೋದಕ್ಕೆ ಕರ್ನಾಟಕದ ನಿವಾಸಿ ಪ್ರಮಾಣ ಪತ್ರವನ್ನ ನೀವು ತಗೋಬೇಕಾಗತ್ತೆ. ಅಂತ ಹೇಳಿದ್ರೆ ಕರ್ನಾಟಕದಲ್ಲಿ ನಾವು ವಾಸ ಆಗಿದ್ದೀವಿ ಅನ್ನೋದಕ್ಕೆ ನೀವು ಸ್ಥಳೀಯ ಸಂಸ್ಥೆಯಿಂದ ಒಂದು ವಾಸ ಪ್ರಮಾಣ ಪತ್ರವನ್ನ ತಗೋಬೇಕಾಗತ್ತೆ, ಅದನ್ನು ಕೂಡ ಅಪ್ಲೋಡ್ ಮಾಡ್ಬೇಕಾಗತ್ತೆ. ಇನ್ನು ಉಳಿದಂತೆ ಆಧಾರ್ ಕಾರ್ಡು ಕಂಪಲ್ಸರಿ ಇರ್ಬೇಕಾಗತ್ತೆ. ಒಂದು ಆಕ್ಟಿವ್ ಇರೋ ಮೊಬೈಲ್ ನಂಬರು, ಅದು ಬ್ಯಾಂಕ್ಗೆ ಲಿಂಕ್ ಆಗಿರ್ಬೇಕು, ಸೀಡೆಡ್ ಆಗಿರ್ಬೇಕು, ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನು ಉಳಿದಂತೆ ಒಂದು ಇಮೇಲ್ ID ಇದ್ರೆ ಬಹಳ ಉತ್ತಮ ಆಗುತ್ತೆ. ಯಾಕಂದ್ರೆ ನಿಮ್ಗೆ ಏನಾದ್ರು ಕಮ್ಯುನಿಕೇಶನ್ ಮಾಡುವಾಗ ಅದು ಮೊಬೈಲ್ಗೆ ಮತ್ತು ಇಮೇಲ್ ಐಡಿಗೆ ಬರೋದ್ರಿಂದ ಅಥವಾ OTPಗಳು ಆ ಮೊಬೈಲ್ ನಂಬರ್ಗೆ ಬರೋದ್ರಿಂದ ಇಮೇಲ್ ID ಮತ್ತೆ ಮೊಬೈಲ್ ನಂಬರು ಕಂಪಲ್ಸರಿ ಬೇಕಾಗುತ್ತೆ. ಇದಿಷ್ಟು ದಾಖಲೆಗಳನ್ನ ನೀವು ರೆಡಿ ಮಾಡಿ ಇಟ್ಕೊಂಡಿದ್ರೆ SSP scholarship ನೀವು ಯಾವಾಗ ಕಾಲ್ ಮಾಡ್ತಾರೋ ಅವಾಗ ಅಪ್ಲೈ ಮಾಡಬಹುದು. ಇನ್ನು ಉಳಿದಂತೆ ನಿಮ್ಗೇನಾದ್ರೂ ಸಹಾಯ ಬೇಕು ಅಂತ ಹೇಳಿದ್ರೆ ಅವರೊಂದು ನಂಬರ್ ಕೊಟ್ಬಿಡ್ತಾರೆ. 1902ಗೆ ನೀವು ಕಾಲ್ ಮಾಡುವ ಮೂಲಕ ಕೆಲವು ಸಹಾಯಗಳನ್ನ ನೀವು ಪಡ್ಕೋಬಹುದು ಎಂಬುದಾಗಿ ಹೇಳ್ತಾರೆ. ಆ ದಿಸೆಯಿಂದಾಗಿ ನಿಮ್ಗೆ ಏನಾದ್ರು ಸಮಸ್ಯೆ ಇದ್ದಾಗ 1902ಗೆ ಕಾಲ್ ಮಾಡಿ ನಿಮ್ಮ ಸಮಸ್ಯೆಗಳನ್ನ ಹೇಳ್ಕೊಂಡ್ರೆ ಅವ್ರು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನ ಪರಿಹಾರ ಮಾಡ್ಕೊಡ್ತಾರೆ. ಇಲ್ಲ ಅಂದ್ರೆ ಕೆಲವು ಮಾಹಿತಿ ಆದ್ರೂ ನಿಮ್ಗೆ ತಲುಪಿಸ್ಕೊಡ್ತಾರೆ. ಪ್ರೀತಿ ವೀಕ್ಷಕರೇ, ಈ ಮೂರು ಅಂಶಗಳನ್ನು ಒಳಗೊಂಡಂತೆ ಎಲ್ಲ ಮಾಹಿತಿಯನ್ನ ನಿಮ್ಗಾಗಿ ಈ ವಿಡಿಯೋದಲ್ಲಿ ಹಂಚ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ವಿದ್ಯಾರ್ಥಿಗಳಿಗೆ ಬೇಕಾಗತ್ತೆ, ದಯಮಾಡಿ ಶೇರ್ ಮಾಡಿ. ಮತ್ತೆ ಇನ್ಯಾವ ವಿಚಾರ ನಿಮ್ಗೆ ಬೇಕು ಅಂತ ಅನ್ಸುತ್ತೋ ತಪ್ಪದೆ ಒಂದೊಂದು ಕಾಮೆಂಟ್ ಮಾಡಿ, ನಾನು ಆ ವಿಚಾರದ ಬಗ್ಗೆ ಡೆಡಿಕೇಟೆಡ್ ವಿಡಿಯೋನ ಮಾಡ್ಕೊಡ್ತೀನಿ. ಇದಿಷ್ಟು ಇವತ್ತಿನ ಮಾಹಿತಿ ಆಗಿತ್ತು. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.